ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನ ರಾಜ್ಯ ಪರಿಪಾಲನ ಕ್ರಮವೆಂಬ 7ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ದಶರಥ ಮಹಾರಾಯನು ಅಯೋಧ್ಯ ಪಟ್ಟಣದಲ್ಲಿ ರಾಜ್ಯ ಪರಿಪಾಲನೆ ಮಾಡಿಕೊಂಡಿರುವಾಗ ಸಮಸ್ತ ಮಂತ್ರ ವಿಚಾರದಲ್ಲಿ ಕುಶಲರು, ಆ ರಾಯನ ಇಂಗಿತವನ್ನು ಬಲ್ಲವರು, ಆತನಿಗೆ ಹಿತರು ಪ್ರಿಯರು, ಕಾರ್ಯಗಳಲ್ಲಿ ಆಸಕ್ತರು ಆದ ದೃಷ್ಟಿ, ಜಯಂತ, ವಿಜಯ, ಸಿದ್ಧಾರ್ಥ, ಅರ್ಥಸಾಧಕ, ಅಶೋಕ, ಮಂತ್ರಪಾಲಕ, ಸುಮಂತ್ರ ಎಂಬ ಹೆಸರುಗಳುಳ್ಳ 8 ಮಂದಿ ಪ್ರಧಾನಿಗಳಿದ್ದರು. ವಸಿಷ್ಠ, ವಾಮದೇವ ಎಂಬ ಇಬ್ಬರು ಯೋಗೀಶ್ವರರು ಪುರೋಹಿತರಾಗಿದ್ದರು. ಮತ್ತು ಸಮಸ್ತ ವಿದ್ಯೆಗಳಲ್ಲಿ ಪ್ರವೀಣರು, ವಿನಯ ಗುಣ ಸಂಪನ್ನರು, ಕುಶಲರು, ಜಿತೇಂದ್ರಿಯರು, ದೃಢವಾದ ಪರಾಕ್ರಮವುಳ್ಳವರು, ಅತ್ಯಂತ ಕೀರ್ತಿವಂತರು, ಅರಸರು ನಿರೂಪಿಸಿದ ಪ್ರಕಾರದಲ್ಲಿ ನಡೆಯುವಂಥವರು, ಸಂಭಾಷಣೆ ಮಾಡುವಾಗ ವಿನಯಗೂಡಿದ ಮುಗುಳುನಗೆಯುಳ್ಳವರು, ಕೋಪವಿಲ್ಲದವರು, ಅಸತ್ಯವನ್ನು ನುಡಿಯದವರು, ಸ್ವರಾಷ್ಟ್ರ ಪರರಾಷ್ಟ್ರಗಳಲ್ಲಿ ಮುಂದೆ ಮಾಡುವ ಕೃತ್ಯಗಳನ್ನು, ಪೂರ್ವದಲ್ಲಿ ನಡೆದ ವೃತ್ತಾಂತಗಳನ್ನು, ಬೇಹುಗಾರರ ಕೃತ್ಯಗಳನ್ನು ತಿಳಿಯುವಂಥವರು, ಸಮಸ್ತವಾದ ವ್ಯವಹಾರಗಳಲ್ಲಿಯೂ ಕೌಶಲ್ಯವುಳ್ಳವರು, ನೀತಿಶಾಸ್ತ್ರ ಪಾಂಡಿತ್ಯವುಳ್ಳವರು, ವಿಶ್ವಾಸಕ್ಕೆ ಪೂರ್ಣ ಯೋಗ್ಯರು, ತಮ್ಮ ಮಕ್ಕಳಾದರೂ ಅಪರಾಧ ಮಾಡಿದಲ್ಲಿ ಕಾಲೋಚಿತವಾಗಿ ಶಿಕ್ಷಿಸುವವರು, ಭಂಡಾರ ಚದುರಂಗ ಬಲಗಳನ್ನು ಕೂಡಿಸುವುದರಲ್ಲಿ ಅತಿ ಚತುರರು, ಯಾವಾಗಲೂ ಉತ್ಸಾಹ ಶಕ್ತಿಯುಳ್ಳವರು, ತಮ್ಮ ರಾಜ್ಯದ ಜನರ ವರ್ಣಾಶ್ರಮಗಳನ್ನು ಪರಿಪಾಲಿಸುವವರು, ಪ್ರಜೆಗಳು ನಿಂದನೆ, ಅಸತ್ಯ, ಪರಸ್ತ್ರೀ ಕಾಮ ಮೊದಲಾದವನ್ನು ಬಿಟ್ಟು ಉತ್ತಮವಾದ ವಸ್ತ್ರಾಭರಣಾಲಂಕಾರದಿಂದ ಸದ್ದರ್ಶನದಲ್ಲಿರುವ ಹಾಗೆ ಪ್ರೇರಿಸತಕ್ಕವರು, ಅರಸರಿಗೆ ಹಿತವನ್ನೇ ಬಯಸುವಂಥವರು, ಪರಾಕ್ರಮಶಾಲಿಗಳು, ಪರರಾಷ್ಟ್ರದವರಿಂದ ಕೊಂಡಾಡಿಸಿಕೊಳ್ಳುವವರು, ಎಲ್ಲ ಕಾರ್ಯದಲ್ಲಿಯೂ ನಿಶ್ಚಯ ಬುದ್ಧಿಯುಳ್ಳವರು, ಸಂಧಿ ವಿಗ್ರಹ, ಯಾನ, ಆಸನ, ದ್ವೈದೀಭಾವ, ಸಮಾಶ್ರಯಗಳೆಂಬ ಷಡ್ಗುಣೈಶ್ವರ್ಯಗಳನ್ನು ಬಲ್ಲವರು, ಪ್ರಿಯೋಕ್ತಿಗಳನ್ನೇ ನುಡಿಯುವವರು ಆದ ಅನೇಕ ಪ್ರಧಾನಿಗಳೊಡನೆ ಕೂಡಿಕೊಂಡು ದಶರಥರಾಯನು ಸಮಸ್ತ ರಾಜ್ಯವನ್ನು ಪರಿಪಾಲಿಸಿಕೊಂಡು ಬರುತ್ತಿದ್ದನು. ಅವನು ಪ್ರಜೆಗಳಲ್ಲಿ ದುಷ್ಟ ಶಿಷ್ಟ ವಿವೇಕಕ್ಕೋಸ್ಕರ ಬೇಹುಗಾರರ ಮುಖದಿಂದ ಸಮಸ್ತವನ್ನು ವಿಚಾರಿಸುತ್ತಾ ಸಮಸ್ತ ಪುರುಷರಲ್ಲಿಯೂ ಉತ್ತಮನಾಗಿ ತನ್ನ ಪ್ರತಾಪದಿಂದ ಸಮಸ್ತ ಕಂಟಕಗಳನ್ನು ಪರಿಹರಿಸಿಕೊಂಡು ದೇವೇಂದ್ರನು ಹೇಗೆ ಸ್ವರ್ಗವನ್ನು ರಕ್ಷಿಸಿಕೊಂಡಿರುವನು, ಆ ರೀತಿಯಲ್ಲಿ ಸಮಸ್ತ ಜನರನ್ನು ರಕ್ಷಿಸಿಕೊಂಡು ಅಂತರಿಕ್ಷ ಮಾರ್ಗದಲ್ಲಿ ಸೂರ್ಯನು ಹೇಗೆ ಅನೇಕ ಕಿರಣಗಳಿಂದ ಒಪ್ಪುತ್ತಿರುವನು, ಆ ಪ್ರಕಾರವಾಗಿ ಸಮಸ್ತ ಕಾರ್ಯನಿರ್ವಾಹ ಕುಶಲರಾದ ಮಂತ್ರಿಗಳೊಡನೆ ಕೂಡಿಕೊಂಡಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.